ಸರ್, ಓಲ್ಡ್ ಏಜ್ ಪಿಂಚನ್ಗೆ ವಂಶವೃಕ್ಷ ಕೇಳ್ತಾ ಇದ್ದಾರೆ ಸರ್. ವಿಡೋಸ್ಗೆ ಓಲ್ಡ್ ಏಜ್ ಪಿಂಚನ್ಗೆ ಆಧಾರ್ ಕಾರ್ಡ್ ಇರ್ತದೆ, BPL card ಇರ್ತದೆ, ಮತ್ತು ಡೆತ್ ಸರ್ಟಿಫಿಕೇಟ್ ಇರ್ತದೆ, ಮತ್ತೆ ವಂಶವೃಕ್ಷ ಕೇಳ್ತಾರೆ ಸರ್. ಎಲ್ಲಿಂದ ತಗೊಂಡ್ರು ವಂಶವೃಕ್ಷ ಅವರು? ಪಿಂಚನ್ಗೆ ವಂಶವೃಕ್ಷ ಕೇಳ್ತಾವ್ರೆ.
ಆ ಥರ ಇದೆ, ಅದಕ್ಕಿದೆ.
ಸುಮಾರು ಕ್ಯಾನ್ಸಲ್ ಆಗ್ತದೆ ಸರ್ ಪಿಂಚನು.
ಇಲ್ಲ, ಹತ್ರ ಬಂದಿದೆ ಸರ್. ಮತ್ತೆ ಓಲ್ಡ್ ಏಜ್ ಪೆನ್ಷನ್ ಸರ್, ವಂಶವೃಕ್ಷಕ್ಕೆ ಒಂದೇ ದಿನ ಟೈಮ್ ಕೊಡೋದು ಸರ್. ಇವತ್ತು ಕೊಟ್ಟರೆ ನಾಳೆ ಬೆಳಿಗ್ಗೆ ನಾವು ಇಶ್ಯೂ ಮಾಡ್ತೀವಿ.
ಸರ್, ಅದಕ್ಕೆ ಅಫಿಡವಿಟ್ ಹಾಕಬೇಕು. ಪಾಪ ಬಡವರು ಮೊದಲೇ ವಿಡೋಸ್ ಇರ್ತಾರೆ, ಗಂಡ ಇರಲ್ಲ, ಅವರು ಓಡಾಡ್ತಾ ಇರ್ಬೇಕಲ್ಲ ಅಫಿಡವಿಟ್ಗೆಲ್ಲ ಕೋರ್ಟ್ ಕಚೇರಿಗೆ. ಅದು ಕ್ಯಾನ್ಸಲ್ ಮಾಡಿಸಿ ಸರ್, ವಂಶವೃಕ್ಷ ಕ್ಯಾನ್ಸಲ್ ಮಾಡಿಸಿ.
ಸರ್ಕ್ಯುಲರ್ ಇವಾಗ ಏನಂದ್ರೆ ಸರ್ಕಾರದಿಂದ ಸರ್ಕ್ಯುಲರ್ ಬಂದಿದೆ, ಏನಂತ ಈ ಥರ ಎಲ್ಲ ದಾಖಲೆಗಳು ಬೇಕು ಅಂತ. ಅದು ಬಂದಾಗ ಏನಾಗುತ್ತೆ, ಅವರು ಅದನ್ನು ಫಾಲೋ ಮಾಡಲೇ ಮಾಡಬೇಕಾಗ್ತದೆ.
ಇಲ್ಲ, ಬಂಗಾರಪೇಟೆ ಮುಲ್ಬಾಗಲ್ ಸಲ ತಗೊಂತಾರೆ ಸರ್. ಅದು ನಾವು ಫಾಲೋ ಮಾಡದೆ ಖಾಲಿ ಕೋಲಾರದಲ್ಲಿ ಮಾತ್ರ ತಗೊಂತಾರೆ ನೀವು ವಂಶವೃಕ್ಷ.
ಇಲ್ಲ ಇಲ್ಲ ಇಲ್ಲ, ಸರ್ಕ್ಯುಲರ್ ಬಂದ್ರೆ ಎಲ್ರಿಗೂ ಒಂದೇ ಸರ್ಕ್ಯುಲರ್ ಬರುತ್ತೆ. ಸರ್ಕ್ಯುಲರ್ ಇಲ್ಲದೆ ಹೆಂಗಾಗುತ್ತೆ?
ಇವ್ರು ಹೇಳ್ಬೇಕು, AC madam ಬಂಗಾರಪೇಟೆಗೆ ಅವರೇ.
ಇಲ್ಲ ಸರ್, ಸರ್ಕ್ಯುಲರಲ್ಲಿ ಏನಿದೆಯೋ ಅದು ಫಾಲೋ ಮಾಡಿ.
ಇಲ್ಲ, ಬಂಗಾರಪೇಟೆ
ಚೆಕ್ ಮಾಡಿ ಮೇಡಮ್,
ನಾನು ಚೆಕ್ ಮಾಡಿ.
ಮುಳ್ಬಾಗಲಲ್ಲಿ ಇಲ್ಲ ಅಂತ ಹೇಳ್ತೆ.
ಚೆಕ್ ಮಾಡಿ
ಚೆಕ್ ಮಾಡಿ ಮಾಹಿತಿ ಖಂಡಿತ
ನಾವು ಹೋಗಿ ಅಲ್ಲಿ ವಿಚಾರಿಸ್ಕೊಂಡು ಕೇಳ್ತಾರೆ ಅವರು.
ಚೆಕ್ ಮಾಡಿ ಸರ್, ಬಿಡಿ.
ಚೆಕ್ ಮಾಡಿಸಿ ನೀವು ಮಾಹಿತಿ ಕೊಡ್ತೀವಿ.
ಓಕೆ.
ಸ್ಟಾರ್ಟ್ ಏನಪ್ಪ?
ಇವತ್ತು ಜನತಾ ದರ್ಶನ, ಕೋಲಾರ ತಾಲೂಕು ಮಟ್ಟದ ಜನತಾ ದರ್ಶನವನ್ನ ನಾನು ಹಾಗೂ ನಮ್ಮ MLC ಆದಂಥ ಅನಿಲ್ ಅಣ್ಣವರು, ನಮ್ಮ AC ಅವರು, ಹಾಗೆ ತಹಸೀಲ್ದಾರ್ ಅವರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ 83 ಅರ್ಜಿ ಬಂದಿರ್ತವೆ. ಇನ್ನು ಕೆಲವೊಂದು ಹ್ಯಾಂಡಿಕ್ಯಾಪ್ಸ್ ಇಂಥದ್ದು ವೆಹಿಕಲ್ಸ್ಗೆ ಅಂತ ಅದು ನಮ್ಮ ಫಂಡಲ್ಲಿ ಕೊಡಬೇಕಾದ್ರೆ ನಾನು ಅಥವಾ MLC ಫಂಡಲ್ಲಿ ಕೊಡುವಂಥದ್ದು ಅದು ಒಂದು ಅರ್ಜಿ, ಒಂದು 7-8 ಅರ್ಜಿ ಬಂದಿದೆ. ಅದು ಸಪ್ರೇಟಾಗಿ ನಾವು ಇಟ್ಕೊಂಡಿದ್ವಿ. ಅದು ನಮ್ಮ ಏನು ಅಂಗವಿಕಲರ ನಿಧಿನಲ್ಲಿ ಕೊಡೋದಕ್ಕೆ ನಮ್ಮ 20% ನಮ್ಮ KLED MP ಈ ನಮ್ಮ MLC ಫಂಡಲ್ಲೆಲ್ಲ ಬರುತ್ತೆ, ಅದರಲ್ಲಿ ಕೊಡ್ತೀವಿ ಅಂತ ಆ ಅರ್ಜಿಗಳು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಇವತ್ತು ತಾಲೂಕು ಆಫೀಸ್ ಆಗ್ಬೋದು, AC office ಆಗ್ಬೋದು, ನಮ್ಮ ರೆವಿನ್ಯೂ ಸಂಬಂಧಪಟ್ಟಂಗೆ EO ಜಾಸ್ತಿ ಇರೋದು revenue department and EO department, ಇವರಿಬ್ಬರಿಗೆ ಜಾಸ್ತಿ ಸಂಬಂಧಪಟ್ಟಿದೆ. ರಸ್ತೆಗಳದ್ದು ಇಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಇದೆ. 83 ಅರ್ಜಿಗಳು ಬಂದಿದೆ. 83 ಅರ್ಜಿಗಳನ್ನು ತೊಗೊಂಡಿದ್ದೀವಿ. 83 ಅರ್ಜಿಗಳನ್ನು ಇವತ್ತು ಕಂಪ್ಲೇಂಟು ರೈಸ್ ಆಗುತ್ತೆ. ಅದು ಕಂಪ್ಲೇಂಟ್ ರೈಸ್ ಆಗಿದ ತಕ್ಷಣ ಅವ್ರಿಗೆ ಮೆಸೇಜ್ಗಳು ಹೋಗ್ತವೆ. ಆ ಕಂಪ್ಲೇಂಟ್ ರೈಸ್ ಆಗಿ ಯಾವುದೇ ಒಂದು ಇತ್ಯರ್ಥ ಏನು ಅರ್ಜಿಗಳು ಬಂದಿದ್ದಾವೋ ಆ ಅರ್ಜಿಗಳು ಇತ್ಯರ್ಥ ಆಗುತ್ತೆ. ಆರು ನಾವು ಕೆಲಸ ಮಾಡೋ ರೀತಿಯಲ್ಲಿ ಇದ್ದರೆ ಮಾಡ್ತೀವಿ, ದಾಖಲೆಗಳೇನಾದರೂ ಪರಿಶೀಲನೆ ಮಾಡಿದ್ರೆ ಮಾಡ್ತೀವಿ. ಇದು ಯಾವುದು ಮಾಡೋಕ್ಕೆ ಆಗೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಅದು ಮಾಡೋಕ್ಕಾಗಲ್ಲ ಅಂತಲೇ ಎಂಡಾರ್ಸ್ಮೆಂಟ್ ಕೊಟ್ಬಿಡ್ತೀವಿ. ಅವರ ಮುಂದಿನ ಏನಿದೆಯೋ ಅದಕ್ಕೂ ಹೋಗ್ಬೋದು. ಆ ಥರ ಏನಿದೆಯೋ ಇವತ್ತು ಬಂದಿರತಕ್ಕಂಥ 83 ಅರ್ಜಿ ಬಂದಿದೆ. 83 ಅರ್ಜಿಯನ್ನು ಇತ್ಯರ್ಥ ಮಾಡ್ತೀವಿ.
ಯಾವ ರೀತಿ ಸಮಸ್ಯೆಗಳು ಜಾಸ್ತಿ ಇದೆ?
ಜಮೀನುಗಳಿಗೆ ಹೋಗುವಂಥ ದಾರಿ, ಗ್ರಾಮಗಳಲ್ಲಿ ಒಂದು 2-3 ಅರ್ಜಿ ಇದೆ, ಮನೆಗಳಿಗೆ ಹೋಗುವಂಥದ್ದು ದಾರಿಗಳು ಇಂಥದ್ದೇ ಜಾಸ್ತಿ ಇರೋದು, ಬೇರೆ ಯಾವುದೂ ಇಲ್ಲ, ಬೇರೆ ಸಮಸ್ಯೆಗಳು ಯಾವುದೂ ಇಲ್ಲ. ಆಮೇಲೆ ಕೆಲವೊಂದು ಊರಲ್ಲಿ ಡ್ರೈನೇಜ್ ಕ್ಲೀನ್ ಆಗಬೇಕು, ನಮಗೆ ಸಿಮೆಂಟ್ ರೋಡ್ ಹಾಕ್ಕೊಡ್ಬೇಕು ಅನ್ನೋದು ಬಂದಿದೆ. ಅಂಥದನ್ನು ನಾವು EO ಅವರಿದೆ, ನಮ್ಮ NREG ಇದೆ, EO ಅವರಿದ್ದಾರೆ, ನಮ್ಮ ಫಂಡ್ಸು ಇರ್ತವೆ, ಯಾವುದ್ರಲ್ಲಾದ್ರೂ ಒಂದರಲ್ಲಿ ನಾವು ಮಾಡ್ಕೊಡ್ತೀವಿ ಅಂತೇಳಿ. ಜಾಸ್ತಿ ಬಂದಿರೋದು ಮಶಾಣಕ್ಕೆ ದಾರಿ, ಊರಲ್ಲಿ ನಮ್ಮ ಜಮೀನಿದೆ, ಜಮೀನಿಗೆ ಹೋಗುವಂಥ ದಾರಿ, ನಕಾಶಿನಲ್ಲಿ ದಾರಿ ಇದೆ, ಆ ದಾರಿನ ನಾವು ಬಿಡಿಸ್ಕೊಡಿ, ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಇಂಥ ಅರ್ಜಿಗಳು ಬಂದಿದ್ದಾವೆ. ಅದನ್ನೆಲ್ಲ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಜಾಸ್ತಿ ಬಂದಿರೋದು ಇದೇ ಅರ್ಜಿ.
ಯಾವುದೇ ನಾವು ಹೇಳಿದ್ದೀವಿ, ಯಾವುದೇ ಊರಲ್ಲಿ ಆಗ್ಬೋದು, ಮಶಾನಕ್ಕೆ ಜಾಗ ಇಲ್ಲ ಅಂದ್ರೂ ಮಶಾನಕ್ಕೆ ಜಾಗ ಕೊಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಮಶಾನಕ್ಕೆ ಜಾಗ ಕೊಡೋದು ತುಂಬ ಈಸಿ. ಮಶಾನಗಳು ಜಾಸ್ತಿ ಆಗೋದು ಬೇಡ, ಮಶಾನಗಳು ಜಾಸ್ತಿ ಆಗೋದು ಬೇಡ ಅಂದರೆ ಯಾರಿಗೂ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ನಮಗೊಂದು. ಆದರೂ ಜನ ಕೇಳ್ತಾರೆ. ಆದರೂ ಹಂಗೇನಾದರೂ ಇದ್ದರೆ ಅಕ್ವಿಜೇಷನ್ ಮಾಡೋದಕ್ಕೂ ತಹಸೀಲ್ದಾರ್ ಹಂತದಲ್ಲೇ ಪ್ರಾವಿಷನ್ ಇದೆ. ಖಂಡಿತವಲ್ಲ ಅಂತ ಅಕ್ವಿಜೇಷನ್ ಮಾಡಿ ಮಶಾನಗಳಿಗೆ ಕಾಂಪೌಂಡ್ ಹಾಕೋದಕ್ಕೆ ಪ್ರಾವಿಷನ್ ಇದೆ, ಮಶಾನಗಳಿಗೆ ದಾರಿ ಮಾಡ್ಕೊಡೋದಕ್ಕೆ, ಮಶಾನಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ನಮಗೆ ಒಳ್ಳೆ ಇದಿದೆ. ನಮ್ಗೆ ಮಾಡೋದಕ್ಕೇನು ಇದೇನಿಲ್ಲ, ಮಾಡ್ತೀವಿ. ಇವಾಗ ಹೋದ್ಸಲಿ ನಾವು ಜನತಾ ದರ್ಶನದಲ್ಲಿ ಇದೆಲ್ಲ ನಾವು ಜನಸ್ಪಂದನ ಕಾರ್ಯಕ್ರಮ ಎಲ್ಲ ಮಾಡಿದಾಗ ಅದರಲ್ಲಿ ನಮಗೊಂದು ಇವಾಗ 123 ಶಾಲಾ ಕಾಲೇಜುಗಳು ಖಾತೆಗಳಿರಲಿಲ್ಲ, ನಮ್ಮ ಸರ್ಕಾರಿ ಸ್ವತ್ತೆ ಖಾತೆಗಳಿರಲಿಲ್ಲ. ಅಂಥದನ್ನು 123 ಶಾಲಾ ಕಾಲೇಜುಗಳಿಗೆ ನಾವು ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. 120 ಶಾಲಾ ಕಾಲೇಜುಗಳಿಗೆ ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. ಆಲ್ರೆಡಿ ಆಗೋಗ್ಬಿಟ್ಟಿದೆ, ಅದೆಲ್ಲ ಆಗಿದೆ. ಆಮೇಲೆ 94Cನಲ್ಲಿ ಏನು ದಾಖಲೆಗಳು 94C ಮಾಡಬೇಕಂತ ಅದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೆಲ್ಲರಿಗೂ ಬಟ್ಟೆ ಕೊಟ್ಟಿದ್ದೀವಿ. ಅವರು ಕಷ್ಟಗಳನ್ನು ಏನಿದೆಯೋ ಅದನ್ನು ತೊಗೊಂಡಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಅದನ್ನು ಮಾಡ್ತೀವಿ. ಸಾಮಾನ್ಯವಾಗಿ ಸಿಂಪಲ್ ಆಗಿ ಬಂದಿದೆ ಅರ್ಜಿಗಳಷ್ಟು ಜಾಸ್ತಿ ಏನಿದೆ. ಮುಂದೆ ಈ ತಿಂಗಳಲ್ಲೇ ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಗೊಂಡು ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರ್ ಹಂತದಲ್ಲಿಯೂ ಈಗ ಸಭೆಯನ್ನು ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದೊಂದು ದಿವಸಕ್ಕೆ ಒಂದು 4 ಪಂಚಾಯತಿ ಇಟ್ಕೊಂಡು ಒನ್ ಅವರ್, ಯಾಕಂದರೆ ಪಂಚಾಯತಿ ಲೆವೆಲ್ ಮಾತ್ರ ಅಲ್ವಾ, ಆ ಒಂದೊಂದು ದಿವಸಕ್ಕೆ 4 ಪಂಚಾಯತಿ ಇಟ್ಕೊಂಡು ಪಂಚಾಯತಿ ಲೆವೆಲಲ್ಲೂ ಇದನ್ನು ಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳು ಇಟ್ಕೊಂಡು ವಾರಕ್ಕೆ 2 ಸಲ ಮಾಡಬೇಕು. ಯಾಕಂದರೆ ಅಧಿಕಾರಿಗಳಿಗೂ ನಾವು ಫ್ರೀ ಬಿಡಬೇಕಲ್ಲ ಅವರು ತಾಲೂಕು ಮಟ್ಟದಲ್ಲಿ ಮಾಡೋದು. 2 ದಿವಸ, ವಾರಕ್ಕೆ 2 ದಿವಸ ಪಂಚಾಯತಿ, ಒಂದು ಪಂಚಾಯತಿ ಒಂದು ದಿವಸಕ್ಕೆ 4 ಪಂಚಾಯತಿ ಮಾಡಿ ಅಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ಇತ್ಯರ್ಥ ಮಾಡುವ ಕೆಲಸ.
ಸರ್,
ಸರ್, ಇದು ಹಿಂದೆ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜನತಾ ದರ್ಶನ ನಡೆದಿದೆ.
old pension,
ಸಾರ್ವಜನಿಕರಿಂದ ಎಷ್ಟು ಅರ್ಜಿಗಳು ಬಂದಿತ್ತು, ಅದರಲ್ಲಿ ಎಷ್ಟು ಇತ್ಯರ್ಥ ಆಗಿದೆ, ಬಾಕಿ ಉಳಿದಿರೋದು ಎಷ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಇದೆ ಸರ್?
ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ತರಿಸ್ಕೊಡ್ತೀವಿ, ಮಾಹಿತಿ ತರಿಸ್ಕೊಡ್ತೀವಿ.
ಜಿಲ್ಲಾ ಮಟ್ಟದಲ್ಲಿ, ಅದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂತ ಜನತಾ ದರ್ಶನದ
ಏನಿಕ ಏನಿದೆಯೋ ಅಷ್ಟೇನಾ?
1035 ಅರ್ಜಿಗಳು ಬಂದಿದೆ, 37.
37 ಅರ್ಜಿ
old age ಪಿಂಚನ್ಗೂ ವಂಶವೃಕ್ಷ पूछते ना वो नहीं है वो काम भी।
223 ಎಸ್ ಅವ್ರು ಹೇಳ್ತಾ ಇದ್ದಾರೆ, 223 ರಿಸಾಲ್ವ್ ಆಗಿದೆ, ಕ್ಲಿಯರ್ ಆಗಿದೆ.
ಬಾಕಿ ಉಳಿದಿರೋದು ಮೇಡಮ್?
220 ಬಾಕಿ ಇದೆ.
ಹೌದು ಮೇಡಮ್,
ಅದು ವಿತಿನ್ the time ಲಿಮಿಟೇ ಇದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಾವು ಏನೇನು ಮಾಡಬೇಕು ಸ್ಟೆಪ್ಸ್ ತಗೊಂತೀವಿ.
ಕಾಲಮಿತಿಯೊಳಗೆ ಅದೆಲ್ಲ ಬಗೆಹರಿತದೆ.
ಬಗೆ.